ಈ ಗ್ರಾಮ ದೇವತೆಯನ್ನು ನೆನೆಸಿ ನಮಸ್ಕರಿಸಿ ಈ ಹನ್ನೆರಡು ವರ್ಷಕ್ಕೊಮ್ಮೆ ಮಾಡುವ ಟೋಪ್ ಜಾತ್ರಾ ಟೋಪ್ ಜಾತ್ರಾ ಕಾರ್ಯಕ್ರಮ ಮುಳಗುಂದದ ಶಕ್ತಿಪೀಠ ಗ್ರಾಮದೇವತೆ ಟೋಪ್ ಜಾತ್ರಾ ಕಾರ್ಯಕ್ರಮದ ಅಂಗವಾಗಿ ಏನಾದರೂ ಒಂದೆರಡು ಮಾತು ಹೇಳಬೇಕು ಅಂತಂದ್ರೆ, ಇದು ನಾವು ಹಮ್ಮಿಕೊಳ್ಳೋದು ಹನ್ನೆರಡು ವರ್ಷಕ್ಕೊಮ್ಮೆ. ಹನ್ನೆರಡು ವರ್ಷಕ್ಕೊಮ್ಮೆ ಮಾಡೋ ಜಾತ್ರೆ ಹನ್ನೆರಡು ಹದಿನಾಲ್ಕು ವರ್ಷ ಹದಿನೈದು ವರ್ಷ ಈ ಟೈಪ್ ರೆಡಿ ಆಗ್ತೈತಿ. ಈ ಈ ಜಾತ್ರೆ ಮಾಡಬೇಕು ಅಂತ ಹಿರಿಯರು ಠರಾವು ಮಾಡಿಂದ, ಹಿರಿಯರ ಮನಸ್ಸಿನಾಗ ಬಂದಿಂದ ಸರ್ವ ಧರ್ಮದವರು ಏನು ನಮ್ಮೂರಾಗ ಯಾವುದೇ ಜಾತಿಯವರು ಭಿನ್ನ ಭೇದ ಇಲ್ದ ಅವ್ರ ಕೈಲಾದಷ್ಟು ರೈತಾಪಿ ವರ್ಗ ಇರ್ಬೋದು, ಕಾರ್ಮಿಕ ವರ್ಗ ಇರ್ಬೋದು, ವ್ಯಾಪಾರಸ್ಥರು ಇರ್ಬೋದು, ಯಾವುದೇ ತಮ್ಮ ಉಪ ಹೊಟ್ಟೆ ಉಪಜೀವನಕ್ಕೆ ಮಾಡುವಂಥ ಕಾಯಕ ಇರ್ಬೋದು, ಎಲ್ಲ ಕಾಯಕ ಯೋಗಿಗಳು ಕೈಲ ಕೈಲೇ ಮಿಕ್ಕಿ ಧನ ಸಹಾಯ ಅಷ್ಟು ಮನಸ್ಸಲ್ಲೇ ನಮ್ಮನೆಗೆ ಯಾಕೆ ಬರಲಿಲ್ಲ, ಇನ್ನು ನಮ್ಮ ಹತ್ರ ಯಾಕೆ ಹೋದಿಲ್ಲ, ಅಲ್ಲೇ ಹೋದ್ರಿ ಇನ್ನು ನಮ್ಮನೆಗೆ ಬರೋದು ಯಾವಾಗ ಅಂಥೇಳಿ ಅಕ್ಕತಿ ಅತಿ ಉತ್ಸಾಹದಿಂದ ಆ ಅಮ್ಮನ ಜಾತ್ರೆಗೆ ಪಾಲ್ಗೊಳ್ಳುವಿಕೆ, ಹಣ ಕ್ರೋಢೀಕರಣಕ್ಕೆ ಸಹಕಾರ ಮಾಡುವುದು, ಈ ಟೈಪು ಜನಸಾಮಾನ್ಯರಲ್ಲಿ ಇನ್ನೂ ಜಾತ್ರೆ ದೂರ ಇರ್ತೈತಿ, ಮೊದಲೇ ಮೂಡಿ ಬಿಡ್ತೈತಿ ಅಂತ ಒಳ್ಳೆಯ ಅಭಿಪ್ರಾಯ. ನಾವು ಯಾರ ಮನೆಗೆ ಹೋದರೂ ಯಾವ ಬಾಗ್ಲಕ್ಕೆ ಹೋದರೂ ಯಾರು ನಾ ಕೊಡ ಕೊಡೋಂಗಿಲ್ಲ, ನಾನಿಲ್ಲ ಅಂತ ಹೇಳ್ದವ್ರಿಲ್ಲ. ನಾವು ಸಾವಿರ ರೂಪಾಯಿ ಮನಸ್ಸು ಮಾಡಿದ್ರೆ ಅವ್ರು ಎರಡು ಸಾವಿರನ ಕೊಟ್ಟರ, ಎರಡು ಸಾವಿರ ಮಾಡಿದ್ರೆ ಅವ್ರು ಐದು ಸಾವಿರನ ಕೊಟ್ಟರ. ಅವ್ರ ಯೋಗ್ಯಾನುಸಾರ ಎಲ್ಲರೂ ಕೂಡಿಸಿ, ಅದು ಯಾವ ಜಾತಿನೂ ಅನ್ನಂಗಿಲ್ಲ, ಮ ಎಸ್ಪೆಷಲಿ ಮೊಹಮ್ಮಡನ್ಸ್ ಸಹಿತ ಮುಸಲ್ಮಾನರು ಸಹಿತ ಅವ್ರ ಯೋಗ್ಯತೆ ಮಿಕ್ಕಿ ನಮ್ಮ ಜಾತ್ರಾ ಮಹೋತ್ಸವಕ್ಕೆ ಸಹಾಯ ಸಹಕಾರ ನೀಡಿದ. ಈ ಹನ್ನೆರಡು ವರ್ಷಕ್ಕೊಮ್ಮೆ ಮಾಡುವ ಈ ಟೋಪ್ ಜಾತ್ರೆಗೆ ವಿಶಿಷ್ಟ ಏನಪ್ಪ ಅಂತಂದ್ರೆ, ಅದ ಈ ನಾನು ಹೆಂಗೆ ಬದುಕಬೇಕು, ನಾನು ಈ ಭೂಮಿ ಮೇಲೆ ಹೆಂಗಿರಬೇಕು, ನಮ್ಮವರು ನಮ್ಮ ಸಂಬಂಧ ಹೆಂಗೆ ನಡ್ಕೋಬೇಕು ಅನ್ನೋದೊಂದು ತೋರಿಸೋದು ಈ ಜಾತ್ರೆ ವೈಶಿಷ್ಟ್ಯ ಆಗಿದೆ.
ನಡಿ ನಡೀತಾ ಏನಾರ ವೈಮನ್ಸು ಬಂದಿರ್ತಾವಲ್ಲ, ಆ ಬಂದ ವೈಮನ್ಸನ್ನು ಸರಿ ಮಾಡ್ಕೊಳ್ಳೋದೇ ಈ ಜಾತ್ರೆ ಮೂಲ ಉದ್ದೇಶ. ಊಟ ಮಾಡೋದು, ಮಜಾ ಮಾಡೋದು ಅಂತಲ್ಲ. ಹನ್ನೆರಡು ವರ್ಷಕ್ಕೆ ಮಾಡೋದೇ ನಮ್ಮ ಮನೆ ನಾವೇ ಶುದ್ಧ ಮಾಡ್ಕೊಳ್ಳೋದು, ನಮ್ಮ ಮನಸ್ಸು ನಾವೇ ಶುದ್ಧ ಮಾಡ್ಕೊಳ್ಳೋದು. ಶುದ್ಧ ಮಾಡೋಕೆ ಒಂದು ವೇದಿಕೆ ಬೇಕಲ್ಲ, ಶುದ್ಧ ಮಾಡ್ಕೊಳ್ಳೋಕೆ ಒಂದು ಕಾರಣ ಬೇಕಲ್ಲ. ಆ ಕಾರಣನ ಈ ಟೋಪ್ ಜಾತ್ರೆ. ಈ ಟೋಪ್ ಜಾತ್ರೆ ಮಾಡಿಬಿಟ್ರೆ ನಮ್ಮೂರು, ನಮ್ಮ ಮನೆ, ನಮ್ಮ ಓಣಿ ಎಲ್ಲ ಶುದ್ಧ ಆದವು, ಎಲ್ಲರೂ ನಕ್ಕೊಂತ ಮತ್ತು ಹನ್ನೆರಡು ವರ್ಷ ಜೀವನ ಮಾಡೋಕೆ ದಾರಿ ಆದವು ಅಂತೇಳಿ ಆ ದೇವಿ ಆಶೀರ್ವಾದ ಮಾಡ್ದಂಗೆ. ಇದಕ್ಕೆ ಬೇಕಾದಷ್ಟು ರೂಪುರೇಷೆ ಮಾಡೋಕೆ ಬರ್ತೈತಿ. ಈ ದುರ್ಗಮ್ಮನ ಜಾತ್ರೆ ಅಂತಂದ್ರೆ ಬೇಕಾದಷ್ಟು ಪ್ರಾಣ ಬಲಿ ಆಗ್ತಾವೆ. ಏನು ಕತ್ರಿ ಕತ್ರಿಗೆ, ಹೂ ಓಣಿ ಓಣಿಗೆ ಸಾವಿರಾರು ಕುರಿ ಮರಿ ಕೋದು, ಸಾವಿರಾರು ಕೋಳಿ ಕೋದು ಜಾತ್ರೆ ಮಾಡೋ ವಿಧಾನನೂ ಅದಾವು. ಆದ್ರೆ ನಮ್ಮ ದ್ಯಾಮವ್ವ ದುರ್ಗಮ್ಮನ ಜಾತ್ರೆಗೆ ಯಾವ ರಕ್ತನೂ ನೋಡೋಂಗಿಲ್ಲ ನಾವು, ಇಲ್ಲಿ ಕೋಳಿನೂ ನೋಡೋಂಗಿಲ್ಲ, ಯಾವ ಪ್ರಾಣಿ ಬಲಿನೂ ಇಲ್ಲ, ಅಹಿಂಸೆ ಅನ್ನೋದಿಲ್ಲ, ಏನಿಲ್ಲ, ಹಿಂಸೆನ ಮಾಡೋಂಗಿಲ್ಲ, ಅಹಿಂಸೆಯಿಂದ ಮಾಡೋದು. ಯಾರ ಮನಸ್ಸಿಗೂ ಯಾವ ಪ್ರಾಣಿಗೂ ಏನು ಚ್ಯುತಿ ಬರ್ದಂಗೆ, ಯಾವುದು ಧಕ್ಕೆ ಬರ್ದಂಗೆ. ಇವಾಗ ದುರ್ಗಮ್ಮನ ಜಾತ್ರೆ ನಡೀತಿರ್ತೈತಿ, ಒಂದು ಸಾವಿರ ಕುರಿ ಹೋಗ್ತಿರ್ತಾವೆ. ಆ ಭಯ ಈ ನಮ್ಮ ಅಮ್ಮನ ಜಾತ್ರೆಯಾಗಿಲ್ಲ. ಇಲ್ಲಿ ಆಕೆಗೆ ಬೇಕಾಗಿದ್ದೇನು? ಹೋಳ್ಗೆ, ಒಂದು ಸಿಹಿ. ಈ ಸಿಹಿ ಮಾಡಲಿ ಮಾಡುವಂಥ ಜಾತ್ರೆ ಏನಾರ ಇದ್ರೆ ಅದು ಈ ಸಮೀಪದಾಗ ದ್ಯಾಮವ್ವ ದುರ್ಗಮ್ಮನ ಜಾತ್ರೆ ಅಂದ್ರೆ ಅದು ಮುಳಗುಂದಾಗ ಅಷ್ಟ ಅಂತ ನಾ ಹೇಳಕ್ಕೆ ಹೆಮ್ಮೆ ಪಡ್ತೇನೆ. ಯಾವ ಊರಿಗೆ ಹೋದರೂ ದ್ಯಾಮವ್ವ ದುರ್ಗವ್ವ ಜಾತ್ರೆ ಅಂದ್ರೆ ಪ್ರಾಣಿ ಬಲಿ ಇರೋದೇ, ಹಂಗೆ ಮಾಡಿದ್ರೆ ಜಾತ್ರೆ ಅನ್ನುವಂಥ ಸಂಪ್ರದಾಯ ನಮ್ಮ ಸಂಪ್ರದಾಯದಾಗ ನಮ್ಮಲ್ಲಿ ಎಲ್ಲ ಬೆಳೆಸ್ಕೊಂಡು ಬಂದಂಥ ವಿಚಾರ ಇದ್ದರೂ ಸಹಿತ ಅದನ್ನು ಅಲ್ಲಗಳೆದು ಯಾರಾರ ಜಾತ್ರೆ ಮಾಡ್ತಾರೆ ಅಂದ್ರೆ ಅದು ಮುಳಗುಂದದಾಗ ದ್ಯಾಮವ್ವ ದುರ್ಗಮ್ಮನ ಜಾತ್ರೆ ಅಂತ ಹೇಳ್ಬೇಕಾಗ್ತದೆ. ಇಂಥ ವೈಶಿಷ್ಟ್ಯಮಯ ಜಾತ್ರೆನ ಇಷ್ಟರ ಮೇಲೆ ಈ ನಾ ನಾನ್ ವೆಜ್ ತಿಂದವರು ಸಹಿತ ಮಮ್ ಎಕ್ಸ್ಪೆನ್ಸ್ಲಿ ಮಮ್ಡನ್ಸ್ ಅಂತ ಅಷ್ಟೇ ಅಲ್ಲ, ಈ ಚಿಂಪ್ರು ಪಟೇಗಾರರು ಏನು ನಾನ್ ವೆಜ್ ತಿಂತಿರ್ತಾರ ಅವರು ಯಾರೂ ಮುಟ್ಟಂಗಿಲ್ಲ ಜಾತ್ರೆ ಮುಗಿಯೋ ಮಟ್ಟ. ಇವನ್ ತತ್ತಿ ಸಹಿತ ಇವತ್ತೆಲ್ಲರೂ ತತ್ತಿ ವೆಜಿಟೇರಿಯನ್ ಅಂತ ಅಂತಾರೆ. ಆ ತತ್ತಿ ಸಹಿತ ತಿನ್ನದಂಗೆ ಮಾಡೋ ಜಾತ್ರೆ ಏನಾರ ಇದ್ರೆ ಅದು ನಮ್ಮೂರ ಜಾತ್ರೆನ. ಇಲ್ಲಿ ಏನು ಸಾರ್ತೀವಿ ನಾವು ಅಂತಂದ್ರೆ ನಾವು ಪ್ರಾಣ ಬಲಿನೂ ಮಾಡೋಂಗಿಲ್ಲ, ನಾನ್ ವೆಜ್ಜು ತಿನ್ನಂಗಿಲ್ಲ, ಬಾಂಧತ್ವನೂ ಉಳಿಸ್ಕೊತೀವಿ, ಪ್ರೀತಿ ವಿಶ್ವಾಸನೂ ಗಳಿಸ್ಕೊತೀವಿ ಅಂತ ಮಾಡೋದೇ ಈ ಟೋಪ್ ಜಾತ್ರೆ ಉದ್ದೇಶ. ಈ ಉದ್ದೇಶದ ಕೂಟ ಕೆಲವೊಂದಿಷ್ಟು ಮೋಜು, ಮನಸ್ಸಿಗೆ ಕೊಟ್ಟು ಸಮಾಧಾನ, ಕೊಟ್ಟು ವೇದಿಕೆ, ಬಂದ ಭಕ್ತರಿಗೆ ಪ್ರಸಾದ, ಈ ದೇವಿ ಅಡ್ಡಾಡೋ ಜಾಗದೊಳಗೆ ಈ ಮಕ್ಕಳು ಮರಿ ನೋಡೋಕ್ಕೆಲ್ಲ ವ್ಯವಸ್ಥೆ. ಇದು ಹಿಸ್ಟಾರಿಕಲ್ ಜಾತ್ರೆ ಅಂತ ತೊಗೊತೀವಿ ನಾವು. ಈಗ ನಾವು ಹೆಚ್ಚು ಕಮ್ಮಿ ಮಕ್ಕಳಿಗೆ ಪ್ರವಾಸ ಅಂತ ಕರ್ಕೊಂಡು ಹೋಗ್ತಾರೆ ಶಾಲಾ ಮಕ್ಕಳಿಗೆ. ಅದನ್ನು ನಾವು ಹನ್ನೆರಡು ವರ್ಷಕ್ಕೊಮ್ಮೆ ನಮ್ಮೂರಾಗ ತೋರಿಸ್ತೀವಿ, ಶಾಲೆ ಬಂದ್ ಮಾಡಿಸಿ ಮಕ್ಕಳಿಗೆ ಇಂಥ ಸಂಸ್ಕೃತಿ ಇಂಥ ಜಾತ್ರೆ ತೋರಿಸಿದ್ರೆ ಮುಂದೆ ನಾವು ಹೆಂಗೆ ಬದುಕಬೇಕು, ಹೆಂಗೆ ಬಾಳಬೇಕು ಅನ್ನೋದು ಮಕ್ಕಳಿಗೆ ತಿಳಿ ಹೇಳಿದಂಗೆ ಆಗ್ತೈತಿ. ಇದು ಸಂಸ್ಕಾರ ಮತ್ತು ಸಂಸ್ಕೃತಿ ಕಲಿಸುವಂಥ ಜಾತ್ರೆ. ಅದಕ್ಕೆ ಇದಕ್ಕೊಂದು ದೊಡ್ಡ ವೈಶಿಷ್ಟ್ಯ. ಇದನ್ನು ಆ ಜಗನ್ಮಾತೆ ಯಾವ ಕುಂದು ಕೊರತೆ ಬರ್ದಂಗೆ ಆಕೆ ಜಾತ್ರೆನ ಈ ಹೋದ ಎರಡು ಸಾವಿರ ಹನ್ನೊಂದರಾಗ ಏನು ಬಲು ವಿಜೃಂಭಣೆಯಿಂದ ಮಾಡಿ ಅವತ್ತಿನ ಜಾತ್ರೆ ಇವತ್ತಿನ ಮಟನೂ ನಮ್ಮ ಮನಸ್ಸಿನಾಗ ಹಚ್ಚ ಹರಿಯದಂಗೆ ಹೆಂಗೆ ಉಳ್ದೈತಿ, ಈ ಜಾತ್ರೆ ಮುಂದಿನ ಹದಿನೈದು ವರ್ಷಕ್ಕೂ ನಮ್ಮೆಲ್ಲ ಮನಸ್ಸಿನಾಗ ಉಳಿಯೋಂಗೆ ಮಾಡಿ ಕೊಡಲಿ ಅಂತೇಳಿ ಆಕೆಗೆ ಮತ್ತೊಮ್ಮೆ ಬೇಡಿಕೊಂಡು ಈ ಪ್ರಚಾರದ ಬಗ್ಗೆ ನನಗೊಂದೆರಡು ಮಾತು ಹೇಳೋಕೆ ಅನುವು ಮಾಡಿಕೊಟ್ಟಿದ್ದಕ್ಕೆ ನಾ ಕೈ ಮುಗಿದು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.